ಎಲ್ಲರಿಗೂ. ನನಗೆ ಶಿವಕುಮಾರ್ ಸರ್ ಅವರಿಗೆ ಸನ್ಮಾನ ಮಾಡ್ತಾ ಇರೋದು ನನಗೆ ಭಾಳ ಸಂತೋಷ ಆಯಿತು, ಭಾಳ ಇದಾಯಿತು. ನಾನು ಕುಂಭಮೇಳ ಸಾಂಸ್ಕೃತಿಕ ಅಕಾಡೆಮಿ ಸ್ಥಾಪನೆ ಮಾಡಿದೆ. ಅವ್ರನ್ನ ಆಹ್ವಾನಿಸಿ ಆಹ್ವಾನಿಸಿದ್ದೆ. ಅದು ಏನೋ ಕಾರಣದಿಂದ ಆಗಲಿಲ್ಲ. ಆದರೂ ಇವರಿಗೆ ಸನ್ಮಾನ ಮಾಡಬೇಕು ಅಂತ ನನಗೆ ಭಾಳ ಕಾತರದಿಂದ ಇದ್ದೆ. ಅದು ಲೇಟಾಗಿ ಆಯಿತು. ಅದಕ್ಕಾಗಿ ನಾನು ಅವರಿಗೆ ಅಭಿನಂದನೆ ಇದು ಮಾ ಸಲ್ಲಿಸ್ತಾ ಇದ್ದೀನಿ. ನನಗೆ ಮಾತಾಡೋಕ್ಕೂ ಬರಲ್ಲ, ಕಮ್ಮಿ. ವೇದಿಕೆ ಮೇಲಿರುವ ಎಲ್ಲ ನಮ್ಮ ಗಣ್ಯಮಾನ್ಯರು. ಅದು ಮುಂದಿನ ಸಾರಿ ನಾನು ಇದಿದೆ ಕುಂಭಮೇಳ ಸಾಂಸ್ಕೃತಿಕ ಅಕಾಡೆಮಿ ಪ್ರಶಸ್ತಿ ಅಂತೇಳಿ ರಾಜ್ಯೋ ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಅಂತೇಳಿ ಹಮ್ಮಿಕೊಂಡಿದ್ದೀನಿ. ಅವ್ರನ್ನ ಈ ವೇದಿಕೆ ಮೂಲಕ, ತಮ್ಮೆಲ್ಲರ ಮೂಲಕ ಅವ್ರಿಗೆ ಗೆಸ್ಟಾಗಿ ಆಹ್ವಾನಿಸಿ ಅವ್ರಿಗೆ ಸನ್ಮಾನ ಮಾಡಿಸ್ಬೇಕು, ನನ್ನ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಇದೇ.
ರಾಜ್ಯೋತ್ಸವ ಪ್ರಶಸ್ತಿ ನಮ್ಮ ನಿಲುಕಲಾರದ ನಕ್ಷತ್ರ ಅದು ಸರ್ಕಾರದಿಂದ ನಡೆಸೋದು. ನಮಗಂತೂ ಉತ್ತರ ಕರ್ನಾಟಕದವ್ರಿಗೆ ಯಾರಿಗಾರು ಇಲ್ಲ. ಅದಕ್ಕಾಗಿ ನಾನು ಅದಕ್ಕಾಗಿ ನಾವೇನು ಉತ್ತರ ಕನ್ನಡ ಜನರಿಗೆ ಇದು ಸಿಗಲಿ, ಸೌಲಭ್ಯ ಸಿಗಲಿ ಅಂತೇಳಿ ನಾನು ಈ ಕಾರ್ಯಕ್ರಮ ಹಮ್ಮಿಕೊಂಡೇನೆ. ಅಕ್ಟೋಬರ್ದಾಗ ನಾನು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀನಿ, ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಅಂತೇಳಿ. ನಾವೆಲ್ಲ ಇಚ್ಛೆ ಇದ್ದವ್ರು ಕೂಡ ನಾನು ಸಹಕರಿಸಿ ಎಲ್ಲ ಇದು ಮಾಡ್ಬೇಕಂತೇಳಿ ನಾನು ನಿಮ್ಮೆಲ್ಲೆಲ್ಲ ಕೇಳ್ಕೊಂತೀನಿ.
ಸರ್ ಅವರಿಗೆ ಸರ್ ಬೆಂಗಳೂರಿಂದ ಬಂದು ಅವರೆಲ್ಲ ಮಾತಾಡಿ ಇಷ್ಟೊತ್ತನ. ಬಟ್ ಅವರೊಂದು ಸಮಾಜ ಸೇವೆ ಏನಿದೆ ಈ ಈ ನಿಟ್ಟಿನಲ್ಲಿ ಈ ಒಂದು ಈ ಈ ಕಾಲದಲ್ಲಿ ಭಾಳ ಪ್ರಾಮುಖ್ಯತವಾಗಿದೆ. ಯಾಕಂದ್ರೆ ನಾನು ಭಾಳ ರೀತಿಯಲ್ಲಿ ನೋಡ್ತಿರ್ತೀನಿ. ಬೆಣಕಲ್ ಒಂದು ಇದ್ರ ನಮ್ಮ ಸಾಂಸ್ಕೃತಿಕ ಒಂದು ಹಳೇ ಮಾನ್ಯುಮೆಂಟ್ಸ್ ಅಂತ ನಾವೇನು ಕರಿತೀವಿ, ಅದ್ರ ಬಗ್ಗೆ ಕಾಳಜಿ ವಹಿಸೋದಾಗಿರ್ಬೋದು, ಕೆರೆ ತುಂಬುವ ಯೋಜನೆಗಳಾಗಿರ್ಬೋದು, ನಮ್ಮ ಹೇಮಗುಡ್ಡದ ಕಾರ್ಯಕ್ರಮಗಳಾಗಿರ್ಬೋದು, ಮತ್ತು ಪರಿಸರ ಬೇರೆ ಬೇರೆ ರೀತಿಯಲ್ಲಿ ಗಿಡ ನೆಡುವ ಕಾರ್ಯಕ್ರಮಗಳಾಗಿರ್ಬೋದು, ಹಲವಾರು ರೀತಿಯಲ್ಲಿ ಅವರು ಕ್ಲಿ ಕ್ಲಿ ತಮ್ಮ ಕ್ಲಿನಿಕ್ಕಿನ ಹೆಚ್ಚಿನ ಸಮಯವನ್ನು ತಮ್ಮ ಒಂದು ಹೊರಗಡೆ ಸಮಾಜ ಸೇವೆಗೆ ಮುಡುಪಿಟ್ಟಿದ್ದಾರೆ. ನಾವು ಅದಕ್ಕೆ ನಾವು ರಿಯಲಿ ಸರ್ಗೆ ನಾವು ಧನ್ಯವಾದಗಳು ಹೇಳ್ತಾ, ಮತ್ತು ಎಲ್ಲ ನಮ್ಮ ಈ ಕಾರ್ಯ ಅವರನ್ನು ಗುರುತಿಸಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಕ್ಕೆ ನಾವು ಸರ್ಗೂ ನಾವು ಭಾಳ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೂ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಸ ಬಹಳಷ್ಟು ಸಮಯ ನಾವು ನೋಡ್ತಿರ್ತೀವಿ ಆರ್ಟಿಕಲಲ್ಲಿ, ನಾವು ಎಷ್ಟೋ ಜರ್ನಲ್ ನಾವು ಓದ್ತಾ ಇರ್ತೀವಿ. ಬಟ್ ಎಷ್ಟೋ ಎಜುಕೇಟ್ ಎಜುಕೇಟೆಡ್ ಎಷ್ಟೋ ತಪ್ಪು ಮಾಡ್ತಿರ್ತಾರೆ. ಬಟ್ ಇಂಥದ್ರಲ್ಲಿ ಅವರ ಸಮಾಜ ಸೇವೆಯನ್ನು ಗುರುತಿಸಿ ಮತ್ತು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಭಾಳ ಧನ್ಯವಾದ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾಗ್ತಕ್ಕಂತಹ ಸಹಾಯವನ್ನು ನಾವು ಮಾಡ್ತೇವಂತ ನಾವೊಂದು ಅವ್ರಿಗೆ ಒಂದು ಮಾತನ್ನು ಕೊಟ್ಟು ಒಗ್ಗೂಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಆರನೇ ವರ್ಷ ನಾನು ಗಂಗಾವತಿಯಲ್ಲಿ ಈಗ ಬಂದು ಪ್ರಾಕ್ಟೀಸ್ ಪ್ರಾರಂಭ ಮಾಡಿ, ಮೊದಲು ಮೂರ್ನಾಲ್ಕು ವರ್ಷ, ಒಂದು ಐದು ವರ್ಷವರೆಗೆ ನಾನು ನನ್ನ ಪ್ರಾಕ್ಟೀಸ್ ಜೊತೆ ಇದ್ದೆ. ನಂತರ ಸೋಷಲ್ ಆ್ಯಕ್ಟಿವಿಟೀಸ್ ನಾನು ಪ್ರಾರಂಭ ಮಾಡಿದ್ದೆ. ಲಯನ್ಸ್ ಕ್ಲಬ್ ಸದಸ್ಯನಾಗಿ ಎರಡು ಸಾವಿರ ಇಸ್ವಿಯಲ್ಲಿ ನಾನು ಲಯನ್ಸ್ ಕ್ಲಬ್ ಜೊತೆ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸಿದೆ. ಸೊ ಅದು ನಮಗೆ ಸಾಮಾಜಿಕ ಕಾರ್ಯಗಳು ಮಾಡ್ದಂಗೆಲ್ಲ ನಮಗೆ ಮನಸ್ಸಿಗೆ ಖುಷಿ ನೀಡಿತು. ಸೊ ಅದನ್ನು ನಾನು ಕಂಟಿನ್ಯೂ ಮಾಡ್ತಾ ಹೋದೆ. ಈಗ ಆಲ್ಮೋಸ್ಟು ಆ ಎಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ ಅಂತ ನಾ ಹಿಂದೆ ನೋಡಿದ್ರೆ ನನಗೆ ಒಮ್ಮೆ ಅಚ್ಚರಿ ಮೂಡ್ತದೆ, ಎಷ್ಟೊಂದು ಕೆಲ್ ಕೆಲಸಗಳು ಮಾಡಿದ್ದೇವೆ ಅಂತ. ಆ ಅವೆಲ್ಲ ಮಾಡಬೇಕಾದ್ರೆ ಎಷ್ಟು ಎಷ್ಟೋ ಸರಿ ನಾನು ಟಿಫಿನ್ ಮಿಸ್ ಆಗಿದೆ, ಮಧ್ಯಾಹ್ನ ಊಟ ಮಿಸ್ ಆಗಿದೆ, ರಾತ್ರಿ ಊಟ ಮಿಸ್ ಆಗಿದೆ. ಯಾಕಂದ್ರೆ ನಾವು ಎಲ್ಲೇ ಹೋಗಿರ್ತೀವಿ, ಏನೋ ಮಾಡ್ತಾ ಇರ್ತೀವಿ. ದುರ್ಗಮಾಳ ಕ್ಲೀನ್ ಮಾಡ್ಬೇಕಾದ್ರೆ ಮೂರ್ನಾಲ್ಕು ತಿಂಗಳ ಕೆಲಸಗಳನ್ನ ಮಾಡಿದ್ದೀವಿ. ನಮ್ಮ ಚಾರಣ ಬಳಗವನ್ನು ಕಟ್ಕೊಂಡು ಹಲವಾರು ಸ್ಮಾರಕಗಳ ಸ್ವಚ್ಛತೆ, ಇವನ್ ನಮ್ಮ ಇದು ಹೇಮಗುಡ್ಡ ಕೋಟೆನೇ ಕಾಣ್ತಾ ಇದ್ದಿಲ್ಲ.
ಒಂದು ಐದು ನಿಮಿಷ, ಎರಡು ನಿಮಿಷ.
ನಮ್ಮ ಕಳಕಂಗೌಡ್ರನ್ನ ಜೆ ಸಿ ಬಿಗಳು ಮುಟ್ಕೊಂಡು ಮೂರು ದಿ ಮೂರು ದಿನಗಳ ಕಾಲ ಜಾಲಿ ಮುಳ್ಳನ್ನು ತೆಗೆಸಿ ಇವತ್ತು ಹೇಮಗುಡ್ಡ ಕೋಟೆ ಕಾಣ್ತಾ ಇದೆ. ಸೊ ಬೇರೆ ಬೇರೆ ನಮಗೇನು ಈಗ ಇಲ್ಲೇ ನಮಗೆ ಬಸ್ ಸ್ಟ್ಯಾಂಡ್ ಎದುರಿಗೆ ಏನು ಲ ನೆಹರು ಪಾರ್ಕ್ ಇದೆ, ಅದು ಇಷ್ಟು ಇದು ಅವಾಂತರ ಆಗಿತ್ತು ಅಂದರೆ ಅದಕ್ಕೆ ನಾಲ್ಕು ಹತ್ರ ಗೇಟ್ ಓಪನ್ ಆಗಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾಯಿದ್ವು. ಅದು ಗಮನಕ್ಕೆ ಬಂದ ತಕ್ಷಣ ನಮ್ಮ ಗಂಗಾವತಿ ಚಾರಣ ಬಳಗ ಎಲ್ಲ ನಮ್ಮ ಸಮಾನ ಮನಸ್ಕರು ಸೇರಿ ಅದಕ್ಕೊಂದು ಸ್ವಚ್ಛತೆ ಅಭಿಯಾನ ಪ್ರಾರಂಭ ಮಾಡ್ತೀವಿ. ಅದಕ್ಕೆ ನಗರಸಭೆ ಎಚ್ಚರಗೊಳ್ತು ಇಮಿಡಿಯೇಟ್ ಅದನ್ನು ಪ್ಯಾಕ್ ಅದೆಲ್ಲ ಗೇಟೆಲ್ಲ ಪ್ಯಾ ಇದು ಮಾಡಿ ರಾತ್ರಿ ಎಂಟು ಗಂಟೆಗೆ ಈಗ ಅದು ನೆಹರು ಪಾರ್ಕ್ ಕ್ಲೋಸ್ ಆಗುತ್ತೆ. ಆಮೇಲೆ ಈಗ ಸ್ವಚ್ಛತೆ ಮೇಂಟೈನ್ ಆಗಿದೆ. ನಾವು ಮೊನ್ನೆನೂ ಗಿಡಗಳು ನೆಟ್ಟು ಬಂದ್ವಿ. ಆಮೇಲೆ ಈ ತೆಗ್ಗು ಎಲ್ಲಿ ಊರಲ್ಲಿ ತೆಗ್ಗು ಬಿದ್ದಿರೋ ತೆಗ್ಗು ಅವಾಂತರ ಅಂತ ಗೊತ್ತಿದೆ. ಅದಕ್ಕೆ ನಾವೇನು ಸುತ್ತರದ ಲೈಟ್ಗಳನ್ನು ಹಚ್ಚಿ ದೀಪಗಳನ್ನು ಹಚ್ಚಿ ಅದೊಂದು ಪ್ರತಿಭಟನೆ ಮಾಡಿದ್ವಿ. ಮತ್ತು ಮೊನ್ನೆನೂ ತೆಗ್ಗು ಬಿದ್ದಾಗ ನಾನು ಕಮಿಷನರ್ ಸರ್ ಕೂಡ ಮಾತಾಡಿ ಇಮಿಡಿಯೇಟ್ ತೆಗ್ಗು ಮುಚ್ಚಿ ಅಂತ ಮನವಿ ಮಾಡಿದ್ವಿ. ಅವರು ಅಟ್ಲೀಸ್ಟು ಅಡ್ಡಾಡೋಕೆ ಬರೋ ಹಾಗೆ ಗಣಪತಿ ಬ ಗಣಪತಿ ತೊಗೊಂಡೋಗಿ ಕಳಿಸೋ ಬರೋ ಹಾಗೆ ಅದು ಮಾಡಿದ್ದಾರೆ. ಸೊ ನಮ್ಮ ಜವಾಬ್ದಾರಿ ಏನಂದ್ರೆ ನಾವು ಇಲ್ಲಿ ಪ್ರಜ್ಞಾವಂತರು, ನಾವು ಡಾಕ್ಟ್ರ್ ಆಗಿವಿ, ಇಂಜಿನಿಯರ್ ಆಗಿವಿ, ವಕೀಲರಾಗಿವಿ ಅನ್ನೋದಕ್ಕಿಂತ ಪತ್ರಕರ್ತ ನಮ್ಮ ಸಾಮಾಜಿಕ ಜವಾಬ್ದಾರಿ ನಮ್ಮಲ್ಲಿ ಇರಬೇಕು. ಜಪಾನು ಮತ್ತು ಬೇರೆ ಬೇರೆ ದೇಶಗಳು, ಅಮೇರಿಕಾ, ಆಸ್ಟ್ರೇಲಿಯಾ ದೇಶಗಳು ಯಾಕೆ ಅಷ್ಟು ಮುಂದುವರೆದವು ಅಂದರೆ ಪ್ರತಿಯೊಬ್ಬರು ಜ ಜವಾಬ್ದಾರಿ ಇರ್ತದೆ, ಬರೀ ಸರ್ಕಾರ ಅಲ್ಲ, ಪ್ರತಿಯೊಬ್ಬರು ಜವಾಬ್ದಾರಿ ಇರ್ತದೆ. ನಾವೇನು ತಿಂತೀವಿ, ಏನು ಮಾಡ್ತೀವಿ ಅನ್ನೋದು ಭಾಳಷ್ಟು ಯೋಚನೆ ಮಾಡೋದು. ನಾವೇನು ಮಾಡ್ತೀವಿ, ಮೊನ್ನೆ ಬಸ್ ಸ್ಟ್ಯಾಂಡ್ ಎದುರಿಗೆ ಒಬ್ಬನು ಬಂದ, ಅಲ್ಲಿ ಚ ಟೀ ಅಂಗಡಿ ಅವನು, ಅಲ್ಲಿ ಟೀ ಕುಡು ಟೀ ಕುಡಿದು ತೊಳೆದಿರ್ತಾರಲ್ಲ ಆ ಗ್ಲಾಸ್ಗಳನ್ನು ಒಂದು ಬಕೆಟ್ ನೀರು ಬಂದು ರೋಡಿಗೆ ಚೆಲ್ಲಿದ. ನಾವು ಕೇಳಿದೆ, ಏನು ಮಾಡಿದೆ ನೀನು ಅಂತ. ಇಲ್ಲ, ನೀರು ಚೆಲ್ಲಿದೆ. ಎದಕ್ಕೆ ಚೆಲ್ತಿ ನೀರು? ಸೊ ಹಾಗಾದ್ರೆ ಕ್ವಶನ್ ಮಾಡೋಕೆ ಆಮೇಲೆ ನಮಗೂ ಪ್ರಜ್ಞೆ ಇರ್ಬೇಕು ನಾವೇನು ಮಾಡ್ತಾಯಿದ್ವಿ ಅಂತ. ಗುಟ್ಕಾ ಚೀ ಚೀಟ ಒಗೆಯೋದಾಗಲಿ, ಗುಟ್ಕಾ ತಿಂದು ಎಲ್ಲಿ ಬೇಕಲ್ಲಿ ಉಗುಳೋದಾಗಲಿ, ಸ್ವಚ್ಛತೆಯನ್ನು ಕಾಪಾಡೋದಾಗಲಿ ಭಾಳಷ್ಟು ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ, ಆಮೇಲೆ ಸರ್ಕಾರದ ಮೇಲೆ ಇರುತ್ತೆ. ಸೊ ಅದನ್ನು ನಾವು ಮನವರಿಕೆ ಮಾಡಿದ್ರೆ ನಮ್ಮೂರು ಸ್ವಚ್ಛ ಇರುತ್ತೆ. ಆಮೇಲೆ ನಮ್ಮ ಊರು ಸ್ವಚ್ಛ ಇದ್ದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಾವು ಆರೋಗ್ಯ ಚೆನ್ನಾಗಿದ್ದರೆ ನಾವು ಸದೃಢವಾಗಿರ್ತೀವಿ. ಆ ನಿಟ್ಟಿನಲ್ಲಿ ಸದೃಢ ಸಮಾಜ ನಿರ್ಮಾಣ ಮಾಡೋಕ್ಕೆ ನಾವೆಲ್ಲರೂ ಪ್ರಜ್ಞಾವಂತರು ಒಂದಾಗಬೇಕು. ನಮ್ಮ ಶೇಖರ್ ತಗ್ಗಿ ಅವರು ನನಗೆ ಹಿಂಗೆ ಒಂಥರ ಸನ್ಮಾನ ಮಾಡ್ತೀವಿ ಬರ್ರಿ ಅಂತ ಹೇಳಿದ್ರು. ಈಗ ಬೇಕಾಗಿಲ್ಲ, ಭಾಳ ದಿವಸ ಆಯಿತು ನಾವು ಲಯನ್ಸ್ ಕ್ಲಬ್ ಅಧ್ಯಕ್ಷರಾಗಿ. ಇಲ್ಲ, ನೀವು ಮೊನ್ನೆ ಬೆಂಗಳೂರಿಗೆ ಬಂದು ಸಂತೋಷ್ ಹೆಗಡೆ ಅವರ ಜೊತೆ ಸನ್ಮಾನ ಆಯಿತು, ಅದನ್ನು ನಮಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗಂಗಿತ್ತು, ಆಗಲಿಲ್ಲ ಅಂತ ಹೇಳಿದ್ರು. ಆಯಿತು ಮಾಡಿರಿ ಬರ್ತೀನಿ ಅಂತ ಹೇಳಿದೆ. ಏನೋ ಒಂದು ಗಿಡದ ಕೆಳಗಡೆ ಪರಿಸರ ಪ್ರೇಮಿಯಾಗಿದ್ದು ಗಿಡದ ಕೆಳಗೆ ಮಾಡ್ರೆ ಸಾಕಾಯ್ತು ಅಂದಾಗ, ಇಲ್ಲ ಇಲ್ಲಿ ಮಾಡಿ ಅಂತ ಇಲ್ಲಿ ನೋಡಿದ್ರೆ ಒಂದು ಸಣ್ಣ ಕಾರ್ಯಕ್ರಮ ಮಾಡ್ಕೊಂಡು ಅದಕ್ಕೆ ಅವರ ಅಭಿಮಾನ. ಯಾಕಂದ್ರೆ ಅಲ್ಲಿ ಬೆಂಗಳೂರಾಗಿನ ಪ್ರತಿಯೊಂದು ಅವ್ರು ಏನೇನು ಕಾರ್ಯಕ್ರಮ ಮಾಡ್ತಾರೆ ನನ್ಗೆ ಕಳಿಸ್ತಾ ಇರ್ತಾರೆ ಅವರು. ಅವ್ರು ಏನೇನು ಮಾಡ್ತಾರೆ, ಎಲ್ಲೆಲ್ಲಿ ಏನೇನು ಮಾಡ್ತಾರೆ. ಯಾಕಂದರೆ ಇಲ್ಲಿ ಅವರು ಈ ಎಲ್ಲ ಕವಿಗಳು, ಸಾಹಿತಿಗಳು, ಸಂಗೀತಗಾರರ ಜೊತೆ ಒಡನಾಟ ಅವರು, ನಾಟಕ ಟೀಮ್ ಜೊತೆ, ಯಾರು ಕಲಾವಿದರ ಜೊತೆ ಹೆಚ್ಚು ಅತಿ ಹೆಚ್ಚು ಒಡನಾಟ ಅವ್ರದ್ದು, ಬಂಗಾರ ಅಂಗಡಿ ಇದ್ದರೂ ಸಹಿತ. ಹಾಗಾಗಿ ಅವರು ಅಲ್ಲಿ ಹೋದ್ರೂ ಸಹಿತ ಅದು ಬಿಡಲ್ಲ, ಅದು ಸಾಂಸ್ಕೃತಿಕ ಲೋಕ ಅಲ್ಲಿ ಎಳ್ಕೊಂಡಿದೆ. ಅಲ್ಲೇ ಕುಂಭಮೇಳ ಸಾಂಸ್ಕೃತಿಕ ಅಕಾಡೆಮಿ ಅಂತ ತಗೊಂಡು ತಗೊಂಡಾರೆ, ಮಾಡಿದ್ದಾರೆ, ಒಂದು ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಆ್ಯಕ್ಟಿವ್ ಆಗಿ ಮತ್ತೆಲ್ಲ ಜನರ ಸಮಾನ ಮನಸ್ಕರನ್ನ ಸೇರಿಸ್ಕೊಂಡು, ಎಸ್ಪೆಷಲಿ ಉತ್ತರ ಕರ್ನಾಟಕ ಜನರನ್ನು ಸೇರಿಸ್ಕೊಂಡು ಒಂದು ಟೀಮ್ ಮಾಡಿದ್ದಾರೆ. ಅವ್ರಿಗೆ ಏನು ಇಚ್ಛೆ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಸರಿಯಾಗಿ ಪ್ರಶಸ್ತಿಗಳು ಸಿಗಲ್ಲ, ಅವ್ರಿಗೆ ಅಷ್ಟು ಮಾನ್ ಮಾನ್ಯತೆ ಸಿಗಲ್ಲ, ಅವರಿಗೆ ಮನ್ನಣೆ ಸಿಗಲ್ಲ. ಅವ್ರನ್ನ ಕರೆದು ನಾನು ಬೆಂಗಳೂರಲ್ಲಿ ಸನ್ಮಾನ ಮಾಡಬೇಕು, ಅವ್ರಿಗೆ ಖುಷಿ ಪಡ್ಬೇಕು ಅನ್ನೋದೊಂದು ಅವ್ರ ಆಸೆ ಇದೆ. ನೋಡ್ರಿ, ಈಗ ಬೆಂಗಳೂರು ಹೋಗಿ ಸ್ವಲ್ಪ ಒಂದು ಹದಿನೈದು ದಿವಸ ಒಂದು ತಿಂಗಳಿಗೆ ಬಂದ ಮೇಲೆ ಬೆಂಗಳೂರು ಭಾಷೆ ಮಾತಾಡ್ತಾರೆ, ಇಲ್ಲಿ ಭಾಷೆನ ಮರ್ತೋಗ್ತಾರೆ. ಅಂಥದ್ರಲ್ಲಿ ಇವರು ಅಲ್ಲಿ ಹೋಗಿ ನಮ್ಮಂದಿಗೆ ನಾವು ಗುರುತಿಸ್ಬೇಕು, ಅವರ ಪ್ರತಿಭೆಗಳನ್ನು ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡ್ಬೇಕು ಅನ್ನೋದೇನಿದೆಯಲ್ಲ ಅವ್ರ ದೊಡ್ಡ ಗುಣ. ಹಾಗಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಪುಣ್ಯಕೋಟಿ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸೋಕ್ಕಾಗಿ ಅವರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಭಾಗವಹಿಸಿದ ಎಲ್ಲರಿಗೂ, ಪತ್ರಕರ್ತರಿಗೂ ಮತ್ತು ನಮ್ಮ ಬಸವರಾಜ್ ಮೇಟಿ ಸರ್ ಅವ್ರಿಗೂ, ಕಾರ್ಯಕ್ರಮ ನಡೆಸಿಕೊಟ್ಟ ಚಿರಾನ್ ಮೇ ಮೇಟಿ, ಪ್ರಹ್ಲಾದ್ ಕುಲಕರ್ಣಿ, ಮಲ್ಲಿಕಾರ್ಜುನ್ ಸರ್ ಎಲ್ಲರಿಗೂ, ರಮೇಶ್ ಸರನ್ನು ಮಾತಾಡೋರು. ನಮಗೆ ಏನು ಬದ್ಧತೆ ಇದೆ ಅದು ಬದ್ಧತೆ ಪತ್ರಕರ್ತರಿಗೆ ಇದ್ದರೆ ಜನಸಾಮಾನ್ಯರಿಗೂ ಪ ಜನಸಾಮಾನ್ಯರಿಗೂ ಪತ್ರಕರ್ತರಿಗೂ ಅಧಿಕಾರಿಗಳಿಗೂ ಮತ್ತು ನಾಯಕರಿಗೂ ಬದ್ಧತೆ ಇದ್ದುಬಿಟ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ. ಆ ನಿಟ್ಟಿನಲ್ಲಿ ಇನ್ನು ಮುಂದೆ ನಾವು ಹೋಗ್ಬೇಕಾಗಿದೆ. ಯಾಕಂದರೆ ನಮ್ಮ ದೇಶ ಅಮೇರಿಕಾ, ರಷ್ಯಾ, ಬೇರೆ ಬೇರೆ ದೊಡ್ಡ ದೇಶಗಳು ಹೆದರ್ಸಿದ್ರು ಹೆದರಬಾರ್ದಂದ್ರೆ ನಾವು ಸದೃಢ ಆಗ್ಬೇಕು. ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ಬೇಕಂದ್ರೆ ನಾವು ಎಷ್ಟಾಗುತ್ತೆ ಅಷ್ಟು ಪಾರದರ್ಶಕ ಜೀವನ ನಾವು ನಡೆಸ್ಬೇಕಾಗಿದೆ. ಭ್ರಷ್ಟಾಚಾರ ಕಡಿಮೆ ಆಗ್ಬೇಕಾಗಿದೆ. ಭ್ರಷ್ಟಾಚಾರ ಯಾರು ಕಡಿಮೆ ಮಾಡ್ಬೇಕಂದ್ರೆ ವಿದ್ಯಾವಂತರು ಕಡಿಮೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಯೋಚನೆ ಮಾಡೋಣ ಅಂತ ಹೇಳ್ತಾ ಇಲ್ಲಿ ಕರೆದು ಸನ್ಮಾನ ಮಾಡೋದಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಂಸ್ಕೃತಿ ಅಕಾಡೆಮಿಯಿಂದ ಒಂದು ಅಭಿಮಾನ ಇಟ್ಟು ಇವತ್ತೊಂದು ಸನ್ಮಾನ ಮಾಡಿದ್ದಕ್ಕೆ ಸರ್ಗೆ ಅವ್ರಿಗೂ ನಾನು ತುಂಬ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸರ್ ಜೊತೆ ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ನಾವು ಪಾಲ್ಗೊಂಡಿವಿ. ಇವತ್ತು ಗಂಗಾವತಿಯಲ್ಲಿ ಜಡ್ಜು ಮುಖಾಂತರ ಪ್ಲಾಸ್ಟಿಕ್ ನಿಷೇಧ ಹಾಗೂ ನಿರ್ಗತರಿಗೆ ಅವ್ರಿಗೆ ಏನಂತಂದ್ರೆ ಏನು ಸವಲತ್ತು ಬೇಕು ಇವತ್ತು ತಮ್ಮ ಕೈಲಾದಷ್ಟು ಇವತ್ತು ಸರ್ ಸಹಾಯ ಮಾಡ್ತಾ ಇದ್ದಾರೆ. ಅನೇಕ ಇವತ್ತು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಬಂದಿರೋ ಇವತ್ತು ನಮ್ಮ ಶಿವಕುಮಾರ್ ಸರ್ಗೆ ಇವತ್ತು ತುಂಬ ತುಂಬ ಅಭಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಯಾಕಂದರೆ ಇವತ್ತು ಹಲವಾರು ಡಾಕ್ಟರ್ ಅದಾರ, ನಮ್ಮ ಗಂಗಾವತಿಯಲ್ಲಿ ಹಲವಾರು ಡಾಕ್ಟರ್ ಅದಾರ. ಸಾಮಾಜಿಕ ಚಿಂತನೆ ಬೇಕು. ಇವತ್ತು ತಮ್ಮ ವೈದ್ಯ ಡ್ಯೂಟಿ ಒಳಗೆ ಮತ್ತು ಇವತ್ತು ಸಾಮಾಜಿಕ ಚಿಂತನೆ ಮಾಡ್ತಾರಲ್ಲ, ಇವತ್ತು ಅಂತ ಇವತ್ತು ಡಾಕ್ಟರ್ ಹುಡುಕಾಡಿ ಸಿಗೋದಿಲ್ಲ. ಮತ್ತು ಯಾವುದೇ ಒಂದು ಯಾವುದೇ ಒಂದು ಕಾರ್ಯಕ್ರಮ ನಡೀಲಿ, ಏನು ಮಾಡಲ್ಲ, ಬರೀ ಸರ್ ನಾವು ಇವತ್ತು ನಿಜವಾಗ್ಲೂ ನಾ ಹೆಮ್ಮೆ ಪಡ್ತೀನಿ. ಬೆಂಗಳೂರಿಗೆ ಹೋಗ್ಬೇಕಂತಂದ್ರೆ ಸರ್ ಕಾರ್ಯಕ್ರಮ ಹೊಂಟೀನಿ ಅಂತಂದ್ರೆ ಏ ಬಾರಪ್ಪ ಇಲ್ಲಿ ಅಂತ ಇದು ಮಾಡಿ ಬೇಡ ಸರ್ ಅಂತಂದ್ರು ಕೇಳಲ್ಲ. ಆ ರೀತಿ ತಮ್ಮ ಸಹಾಯ ಮುಖಾಂತರ ಇವತ್ತು ಅವ್ರಿಗೆ ಮಾಡಿ ಕಳಿಸ್ತಾರೆ. ಇಂಥವ್ರು ನಮಗೆ ಏನಂತಂದ್ರೆ ನಮ್ಮ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದಿಂದ ಮತ್ತು ನಮ್ಮ ಸಂಸ್ಕೃತಿ ಅಕಾಡೆಮಿಯಿಂದ ಅಕಾಡೆಮಿಯಿಂದ ನಾವು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳುತ್ತಾ ನಾನು ಒಂದು ನಾಲ್ಕು ಮಾತನ್ನು ಮುಗಿಸ್ತೇನೆ.